ಕೇರಳದಲ್ಲಿದೆ. ಆದ್ರೆ ಆದ್ರೆ ಕೇರಳದ RSS ಸಂಘಟನೆ ಮುಜರಾಯಿ ಇಲಾಖೆ ಅಂದ್ರೆ ದೇವಸ್ಥಾನ ದತ್ತಿ ಇಲಾಖೆ, ದೇವಸ್ಥ ಮುಜರಾಯಿ ಇಲಾಖೆಯ ವ್ಯಾಪ್ತಿಗೆ ಬರುವ ದೈವಸ್ಥಾನಗಳು, ಆ ದೈವಸ್ಥಾನಗಳ ಆವರಣದಲ್ಲಿ RSS ನವರು ಕಾರ್ಯಕ್ರಮವನ್ನು ಮಾಡಬಹುದು. ಆದ್ರೆ ಏಕಾಏಕಿ ನೀವು ಕಾರ್ಯಕ್ರಮ ಆಯೋಜನೆ ಮಾಡಿ ಮಾಡೋದಕ್ಕೂ ಆಗೋದಿಲ್ಲ. ಸ್ಥಳೀಯ ಸ್ಟೇಷನ್ ಪರ್ಮಿಷನ್ ಬೇಕು, ಪೊಲೀಸ್ ಠಾಣೆಯ ಅನುಮತಿ ಬೇಕು. ಕೇರಳದ ಪರಿಸ್ಥಿತಿ ಇದು. ಕೇರಳ ರಾಜ್ಯದಲ್ಲಿ ಬಹಿರಂಗ ಕಾರ್ಯಕ್ರಮಕ್ಕೆ ಅವಕಾಶ ಇಲ್ಲ RSS ಸಂಘಟನೆಗೆ. ಮುಜರಾಯಿ ಮತ್ತು ದತ್ತಿ ಇಲಾಖೆಗೆ ಸಂಬಂಧಪಟ್ಟ ದೇವಸ್ಥಾನಗಳ ಆವರಣದಲ್ಲಿ ಮಾತ್ರ RSS ಸಂಘಟನೆ ಕಾರ್ಯಕ್ರಮ ನಡೆಸಬಹುದು. ತಮಿಳುನಾಡಿನಲ್ಲಿ ವಿಪರೀತ ವೈರುಧ್ಯ ಇದೆ. ಕೇರಳದಲ್ಲಾದ್ರೆ ಮುಜರಾಯಿ, ತಮಿಳುನಾಡಿನಲ್ಲಿ ಸರ್ಕಾರಿ ಜಾಗಗಳಲ್ಲಿ RSS ಸಂಘಟನೆಗೂ ಅವಕಾಶ ಇಲ್ಲ, ಬೇರೆ ಯಾವ ಧರ್ಮದ ಧಾರ್ಮಿಕ ಕಾರ್ಯಕ್ರಮಕ್ಕೂ ಅವಕಾಶ ಇಲ್ಲ, ರಾಜಕೀಯ ಕಾರ್ಯಕ್ರಮಕ್ಕೂ ತಮಿಳುನಾಡಿನಲ್ಲಿ ಅವಕಾಶ ಇಲ್ಲ. ಧಾರ್ಮಿಕ ಮತ್ತು ರಾಜಕೀಯ ಎರಡೂ ಕಾರ್ಯಕ್ರಮಗಳಿಗೂ ಕೂಡ ತಮಿಳುನಾಡಿನಲ್ಲಿ ನಿರ್ಬಂಧಗಳಿದ್ದಾವೆ. ನಿಮಗೆ ಗೊತ್ತಿರೋ ಹಾಗೆ ಮೊನ್ನೆ ದಿನ RSS ಸಂಘಟನೆ ಕಾರ್ಯಕ್ರಮ ನಡೆಸ್ತು, ಮೂವತ್ತಕ್ಕೂ ಹೆಚ್ಚು ಜನರನ್ನ ಅರೆಸ್ಟ್ ಮಾಡಿದ್ರು ಅಲ್ಲಿನ ಪೊಲೀಸ್. ಯಾಕೆ ಅಂತ ಹೇಳಿ ಮೂಲ ಹುಡುಕಕ್ಕೆ ಹೋದಾಗ ಅವರು ಅನುಮತಿ ಪಡ್ಕೊಂಡಿರ್ಲಿಲ್ಲ. ತಮಿಳುನಾಡಿನಲ್ಲಿ ಅತ್ಯಂತ ಕಠಿಣ ಕ್ರಮವನ್ನು ತೆಗೆದುಕೊಳ್ಳಲಾಗಿದೆ RSS ವಿರುದ್ಧ. ಆದ್ರೆ ಕರ್ನಾಟಕದಲ್ಲಿ ಸ್ವಲ್ಪ ಸಡಿಲಿಕೆ ಇದೆ, ಆದ್ರೆ ಪೂರ್ವಾನುಮತಿಗಳು ಬೇಕು. ಈಗ RSS ನವರು ಒಂದು ಆಡಿಟೋರಿಯಂ ಅನ್ನ ಬುಕ್ ಮಾಡ್ಕೊಂಡಿರ್ತಾರೆ. ಆ ಬುಕ್ ಮಾಡಿಕೊಂಡಿರುವುದನ್ನ ಹತ್ತಿರದ ಠಾಣೆಗೆ ತಿಳಿಸ್ಬೇಕು. ನಾವು ಒಂದು ಸಭಾಭವನವನ್ನ ಬುಕ್ ಮಾಡಿದೀವಿ, ನಾಳೆನೋ ನಾಡಿದ್ದೋ ಕಾರ್ಯಕ್ರಮವನ್ನ ಆಯೋಜನೆ ಮಾಡಲಿದ್ದೇವೆ, ಈ ಕಾರ್ಯಕ್ರಮಕ್ಕೆ RSS ಸರಸಂಚಾಲಕ ಮೋಹನ್ ಭಾಗವತ್ ಬರಲಿದ್ದಾರೆ, ಇಷ್ಟು ಜನ ಈ ಆಡಿಟೋರಿಯಂನಲ್ಲಿ ಸೇರ್ತಾರೆ, ನಾವು ಈ ಮೀಟಿಂಗ್ ಮಾಡುವಂತಹ ಉದ್ದೇಶ ಸಮಾಜ ಕಲ್ಯಾಣಕ್ಕಾಗಿ, ಅಥವಾ ಅವ್ರು ಏನೇನು ಅಜೆಂಡಾ ಇಟ್ಕೊಂಡಿದಾರೋ ಆ ಅಜೆಂಡಾನ ಪೊಲೀಸರು ತಿಳಿಸ್ಬೇಕು. ಇದು ತಿಳಿಸಿದ ನಂತರ ಅಲ್ಲಿನ ಜಿಲ್ಲಾಡಳಿತ ತೀರ್ಮಾನ ಮಾಡುತ್ತೋ, ಸ್ಟೇಷನ್ನ ಇನ್ಸ್ಪೆಕ್ಟರ್ ತೀರ್ಮಾನ ಮಾಡ್ತಾರೋ, ಒಟ್ಟಾರೆ ಪೊಲೀಸ್ನವರು ಅನುಮತಿ ಕೊಟ್ಟರೆ ಮಾತ್ರ, ಗೃಹ ಇಲಾಖೆಯ ಪೂರ್ವಾನುಮತಿ ಇದ್ದರೆ ಮಾತ್ರ RSS ಆಡಿಟೋರಿಯಂನಲ್ಲಿ ಕಾರ್ಯಕ್ರಮ ಮಾಡೋದಕ್ಕೆ ಸಾಧ್ಯ ಆಗೋದು, ಇಲ್ಲದಿದ್ರೆ ಮಾಡೋದಕ್ಕಾಗಲ್ಲ. RSS ದೇಶದಾದ್ಯಂತ RSSನ ಒಟ್ಟು ಶಾಖೆಗಳು ಎಪ್ಪತ್ತ್ ಮೂರು ಸಾವಿರದ ನೂರ ಹದಿನೇಳು ದೈನಿಕ ಶಾಖೆಗಳಿದ್ದಾವೆ. ದಿನನಿತ್ಯ ಮೀಟಿಂಗು ಸಭೆಗಳಾಗುವಂತಹ ದೈನಿಕ ಶಾಖೆಗಳು. ಇನ್ನು ಇಪ್ಪತ್ತೇಳು ಸಾವಿರದ ಏಳ್ನೂರ ಹದಿನೇಳು ವಾರಕ್ಕೊಮ್ಮೆ ಸೇರುವಂತಹ ಶಾಖೆಗಳಿದ್ದಾವೆ. ವಾರಕ್ಕೊಮ್ಮೆ ಮೀಟಿಂಗ್ ಆಗುವಂತಹ ಶಾಖೆಗಳು ಇಪ್ಪತ್ತೇಳು ಸಾವಿರದ ಏಳ್ನೂರ ಹದಿನೇಳು.
ಇನ್ನು ಇಪ್ಪತ್ತೇಳು ಸಾವಿರದ ಏಳ್ನೂರ ಇಪ್ಪತ್ತು ಮಂಡಲಗಳಿದಾವೆ, ಅಧಿಕೃತ ಮಂಡಲಗಳಿದು. ನೋಂದಣಿ ಆಗಿದೆಯೋ ಆಗಿಲ್ವೋ, ಬಟ್ RSS ಹೇಳಿಕೊಳ್ಳುವಂತೆ ಇದು ಅಧಿಕೃತ ಮಂಡಲಗಳು. ಇನ್ನು ಹತ್ತು ಸಾವಿರದ ಐದುನೂರ ಅರವತ್ತೇಳು ಸಂಘ ಮಂಡಲಗಳಿದಾವೆ. ಸಂಘದ ಬೇರೆ ಬೇರೆ ತರಹದ ಪೋಸ್ಟ್ನಲ್ಲಿ ಇರ್ತಕ್ಕಂತಹ ಉನ್ನತಾಧಿಕಾರಿಗಳು ಬಂದು ಮೀಟಿಂಗ್ ಮಾಡುವಂತಹದ್ದು. ಇನ್ನು ಆರು ಸಾವಿರದ ಐದುನೂರ ತೊಂಬತ್ತೇಳು ಖಂಡಗಳಿದಾವೆ. ಖಂಡಗಳು ಮಂಡಲಕ್ಕಿಂತ ಮೇಲ್ ವರ್ಗ, ಮೇಲ್ಪಟ್ಟಂತ ಒಂದು ಸ್ಥಾನ ಖಂಡಗಳಿಗೆ, ಆ ಖಂಡಗಳಿದಾವೆ ಎನ್ನುವಂತಹದ್ದು ಅಧಿಕೃತವಾದಂತಹ ಮಾಹಿತಿ. ಸೊ ಈ ಎಲ್ಲಾ ಶಾಖೆಗಳಲ್ಲಿ ನಾನು ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ಇದು ದೇಶದಾದ್ಯಂತ ಇರತಕ್ಕಂತಹ ಶಾಖೆಗಳ ಅಂಕಿಅಂಶಗಳನ್ನ ನಾನು ಹೇಳಿದೆ. ಆದ್ರೆ ಕರ್ನಾಟಕದಲ್ಲಿ ಅಧಿಕೃತವಾಗಿ ಉದಾಹರಣೆಗೆ ಒಂದು ಎರಡೂವರೆ ಸಾವಿರ ಶಾಖೆಗಳಿದಾವೆ ಅನ್ಕೊಳ್ಳಿ. ಆ ಶಾಖೆಗಳಲ್ಲೂ ಸಭೆನ ಕರೆಯಬೇಕಾದರೆ ರಾಜ್ಯ ಸರ್ಕಾರದ ಅನುಮತಿ ಬೇಕು. ಅನುಮತಿ ಇಲ್ಲದಲೇ ಇದ್ರೆ ಆಗಲ್ಲ. ಕಾರಣ, ಪ್ರಿಯಾಂಕ್ ಖರ್ಗೆ ಅವರು ಬರೆದ ಪತ್ರದಲ್ಲಿ ರಹಸ್ಯ ರಹಸ್ಯವಾಗಿ ಮೀಟಿಂಗ್ ಮಾಡಲಾಗುತ್ತೆ, ರಾಷ್ಟ್ರದ ಅನೇಕ ವಿಚಾರಗಳು ಸರ್ಕಾರದ ಗಮನಕ್ಕೆ ಬರಬೇಕಾದ ವಿಚಾರಗಳು ಕೂಡ ಇವರು ಗುಪ್ತ ಗುಪ್ತವಾಗಿ ಸಭೆಗಳನ್ನು ಮಾಡ್ತಾರೆ ಎನ್ನುವಂತಹ ಆರೋಪಗಳಿತ್ತು. ಈ ಎಲ್ಲದರ ನಡುವೆ RSS ಗೆ ಈಗ ಹೊಸ ರೂಲ್ಸ್ ಕೂಡ ಅಪ್ಲೈ ಆಗ್ತಾ ಇದೆ. ಅದು ಕರ್ನಾಟಕ ಸರ್ಕಾರ ಅಧಿಕೃತವಾಗಿ ಘೋಷಣೆಯನ್ನು ಕೂಡ ಮಾಡಿದೆ. ತಮಿಳುನಾಡು ಮಾದರಿ ಕರ್ನಾಟಕದಲ್ಲೂ ಕೂಡ ಜಾರಿ. ಪ್ರಿಯಾಂಕ್ ಖರ್ಗೆ ಪತ್ರ ಬೆನ್ನಲ್ಲಿ ಸರ್ಕಾರದ ಮಹತ್ವದ ನಿರ್ಧಾರ. ಇನ್ನು ಕೇರಳದಲ್ಲಿ ಮುಜರಾಯಿ ಜಾಗಗಳಲ್ಲಿ ಮಾತ್ರ RSS ಕಾರ್ಯಕ್ರಮಕ್ಕೆ ಅವಕಾಶ ಇರೋದು. ತಮಿಳುನಾಡಿನಲ್ಲಿ ಸರ್ಕಾರಿ ಜಾಗದಲ್ಲಿ ಧಾರ್ಮಿಕ ಮತ್ತು ರಾಜಕೀಯ ಎರಡಕ್ಕೂ ಕೂಡ ಅವಕಾಶ ಇಲ್ಲ. ಇನ್ನು ಕರ್ನಾಟಕದಲ್ಲಿ ಪೂರ್ವಾನುಮತಿ ಪಡೆಯದೆ RSS ಕಾರ್ಯಕ್ರಮ ನಡೆಸುವಂತಿಲ್ಲ. ಸೊ ಇದು RSS ಜಂಘಾಬಲವನ್ನೇ ನಡುಗಿಸುವಂತಹ ಒಂದು ಸುದ್ದಿ. ಜೊತೆಗೆ RSS ಬೆಂಬಲಿತ ರಾಜಕೀಯ ಪಕ್ಷ ಎಂದು ಕರೆಸಿಕೊಳ್ಳುವ ಬಿಜೆಪಿಗರು ಕೂಡ ಈಗ ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ. ನಮಗೆ ಈ ದೇಶದಲ್ಲಿ ನ್ಯಾಯಾಂಗ ವ್ಯವಸ್ಥೆ ಇದೆ, ನಾವು ನ್ಯಾಯಾಲಯಕ್ಕೆ ಹೋಗಾದ್ರೂ ಕೂಡ ನ್ಯಾಯವನ್ನು ಪಡ್ಕೊಂಡು ಬರ್ತೀವಿ. ಗಾಂಧೀಜಿ ಹತ್ಯೆಯ ನಂತರ ಬ್ಯಾನ್ ಆಗಲ್ಪಟ್ಟ, ಇಂದಿರಾ ಗಾಂಧಿ ಎಮರ್ಜೆನ್ಸಿ ಹೇರಿದ ನಂತರ ಬ್ಯಾನ್ ಆಗಲ್ಪಟ್ಟ, ಸಾವಿರದ ಒಂಬೈನೂರ ತೊಂಬತ್ತೆರಡು ಡಿಸೆಂಬರ್ ಹತ್ತರಂದು ಬಾಬರಿ ಮಸೀದಿ ಧ್ವಂಸ ಪ್ರಕರಣದಲ್ಲಿ ನಿಷೇಧಕ್ಕೊಳಗಾದ RSS ಸಂಘಟನೆ, ಅದಾದ ನಂತರ ಗೋಲ್ವಾಲ್ಕರ್ ಅವರ ಬಂಧನದ ನಂತರ ಗೊಂದಲಕ್ಕೀಡಾದ ಸಂಘ ಪರಿವಾರ. ಈಗ ಎರಡು ಸಾವಿರದ ಇಪ್ಪತ್ತೈದು ಅಕ್ಟೋಬರ್ ಹದಿನಾರನೇ ತಾರೀಕು ಇವತ್ತು ಸರ್ಕಾರ ತೆಗೆದುಕೊಂಡಂತಹ ಕಠಿಣ ನಿರ್ಧಾರ, ಇವೆಲ್ಲವಕ್ಕೂ ಕೂಡ ರಾಜ್ಯ ಬಿಜೆಪಿಗರು ಮತ್ತು ಸಂಘ ಪರಿವಾರದ ನಾಯಕರು ಆಕ್ರೋಶವನ್ನ ವ್ಯಕ್ತಪಡಿಸುತ್ತಿದ್ದಾರೆ.
Siddaramaiah ರ ಸುಪುತ್ರ ಯತೀಂದ್ರ Siddaramaiah ರಿಂದ ಸ್ಫೋಟಕ ಹೇಳಿಕೆಯೊಂದು ಈಗ ಸಂಚಲನ ಮೂಡಿಸ್ತಾ ಇದೆ. ನವೆಂಬರ್ ಕ್ರಾಂತಿಯ ಬಗ್ಗೆ ಸ್ಫೋಟಕ ಮಾಹಿತಿಯನ್ನ ಬಿಚ್ಚಿಟ್ಟಿರುವ ಯತೀಂದ್ರ Siddaramaiah, ಅರ್ಥಾತ್ ಹಾಲಿ ಶಾಸಕ ಯತೀಂದ್ರ Siddaramaiah, ನವೆಂಬರ್ ಕ್ರಾಂತಿಯ ಬಗ್ಗೆ ಅತಿ ಭಯಾನಕ ಮಾಹಿತಿ ಇದು. Siddaramaiah ರ ಮಗನಾಗಿ ಆ ವಿಚಾರವನ್ನ ಹೇಳಿದ್ರು ಅಥವಾ ಕಾಂಗ್ರೆಸ್ಸಿನ ಕಿರಿಯ ನಾಯಕನಾಗಿ ಆ ವಿಚಾರವನ್ನ ಹೇಳಿದ್ರು, ಈಗ ರಾಜಕೀಯ ವಲಯದಲ್ಲಿ ಮಾತ್ರ ಸಂಚಲನವನ್ನ ಮೂಡಿಸ್ತಾ ಇದೆ. ತನ್ನ ತಂದೆಯ ಬಗ್ಗೆ ಮಗ ಮಾತನಾಡಬಹುದಾದಂತಹ ವಿಚಾರ ಅದಾಗಿರಬಹುದು, ಆದ್ರೆ ಒಂದು ಕ್ಷೇತ್ರದ ಮೂರು ಲಕ್ಷದ ಇಪ್ಪತ್ತು ಸಾವಿರ ಮತದಾರರಿರುವಂತಹ ಕ್ಷೇತ್ರದಿಂದ ಆಯ್ಕೆಯಾಗಿ ಬಂದಿರುವ ಯತೀಂದ್ರನವರು ರಾಜಕೀಯವಾಗಿ ಈ ತರಹದ ಹೇಳಿಕೆ ಕೊಡಬಾರ್ದಾಗಿತ್ತು ಅನ್ನೋ ಆಕ್ಷೇಪಗಳಿಗೆ ವ್ಯಕ್ತವಾಗ್ತಾ ಇದೆ. ಹಾಗಾದ್ರೆ ಯತೀಂದ್ರ Siddaramaiah ಹೇಳಿದ್ದೇನು? ನಿಜಕ್ಕೂ ಆ ಹೇಳಿಕೆ ಯಾಕೆ ಸಂಚಲನ ಮೂಡಿಸ್ತಾ ಇದೆ? ಐದು ವರ್ಷ Siddaramaiah ನವರೇ ಸಿಎಂ ಆದ್ರೆ ರಾಜ್ಯಕ್ಕೆ ಒಳ್ಳೇದಾಗುತ್ತೆ. ತಂದೆಯವರು ಕೊಟ್ಟಿರುವ ಪ್ರಕಾರ ಹೈಕಮಾಂಡ್ ಆಗಲಿ ಬೇರೆ ನಾಯಕರಾಗಲಿ ನವೆಂಬರ್ ಆದ ಮೇಲೆ ಅಧಿಕಾರ ಬಿಡಿ ಎಂದು ಹೇಳಿಲ್ಲ. ಬಿಜೆಪಿಯವರು ಯಾವ ಕ್ರಾಂತಿ ಬಗ್ಗೆ ಮಾತನಾಡುತ್ತಿದ್ದಾರೆ ಗೊತ್ತಿಲ್ಲ. ರಾಜಕೀಯ ಬದುಕಿನಲ್ಲಿ ಏನು ಬೇಕಾದರೂ ನಡೆಯಬಹುದು. ಈಗಿನ ಪರಿಸ್ಥಿತಿ ನೋಡ್ತಾ ಇದ್ರೆ ನಮ್ಮ ತಂದೆಯೇ ಐದು ವರ್ಷ ಸಿಎಂ ಆಗಿರುತ್ತಾರೆ. ಸಿಎಂ Siddaramaiah ಅವರಿಗೆ ಶಾಸಕರ ಬೆಂಬಲ ಇದೆ. ಶಾಸಕರ ಬೆಂಬಲ ಇಲ್ಲ ಅಂದಿದ್ರೆ ಶಾಸಕರು ಸುಮ್ಮನೆ ಇರುತ್ತಿದ್ರ? ಹೈಕಮಾಂಡ್ಗೆ ಹೋಗಿ ದೂರು ಕೊಡುತ್ತಿದ್ದರು. ನೂರ ಮೂವತ್ತೆಂಟು ಶಾಸಕರುಗಳ ಪೈಕಿ ಎಪ್ಪತ್ತಕ್ಕೂ ಹೆಚ್ಚು ಶಾಸಕರು ಬಹಿರಂಗವಾಗಿ Siddaramaiah ರ ಪರ ಬೆಂಬಲವನ್ನು ಸೂಚಿಸಿದ್ರು. ಹಾಗಾದ್ರೆ ಇನ್ನುಳಿದ ಶಾಸಕರು ತಟಸ್ಥರಾಗಿದ್ರು. ಒಂದಷ್ಟು ಶಾಸಕರು Dk shivakumar ಪರ ವಕಾಲತ್ತು ವಹಿಸೋದ ಅಥವಾ ಎರಡು ಬಾರಿ Siddaramaiah ನವರು ಮುಖ್ಯಮಂತ್ರಿಯಾಗಿರುವ ಅಹಿಂದ ಸಮಾಜದ ನಾಯಕನ ಪರ ವಕಾಲತ್ತು ವಹಿಸೋದ ಕೆಲ ಶಾಸಕರಿಗೆ ಗೊಂದಲ ಆಗಿತ್ತು. ಉಳಿದಂತೆ ಎಪ್ಪತ್ತು ಶಾಸಕರು ಅಧಿಕೃತವಾದಂತಹ ಬೆಂಬಲವನ್ನು ವ್ಯಕ್ತಪಡಿಸಿದರು. ಇತ್ತೀಚೆಗಷ್ಟೇ ರಿಜ್ವಾನ್ ಅರ್ಷದ್, Siddaramaiah ರ ಪರನೇ ಬ್ಯಾಟ್ ಬೀಸ್ತಿದ್ದಂತಹ ರಿಜ್ವಾನ್ ಅರ್ಷದ್ ಇದ್ದಕ್ಕಿದ್ದ ಹಾಗೆ Dk shivakumar ಪರ ನಿಂತ್ಕೊಂಡ್ರು. ಯಾಕೆ ಈ ಗೊಂದಲಗಳಾಯ್ತು ಅಂತ ಕೇಳಿದ್ರೆ, ಎರಡೂವರೆ ವರ್ಷದ ನಂತರ ಅರ್ಥಾತ್ ಈಗ ನವೆಂಬರ್ ಕ್ರಾಂತಿಯ ವೇಳೆ ಸಿಎಂ ಸ್ಥಾನ ಬದಲಾಗಬಹುದು ಅಂತ ಹೇಳಿ ಒಂದಷ್ಟು ಶಾಸಕರಿಗೆ ಗೊಂದಲ ಇದೆ. ಒಂದು ವೇಳೆ ಸಿಎಂ ಸ್ಥಾನ ಬದಲಾದ್ರೆ Dk shivakumar ಪರ ನಿಂತುಕೊಂಡವರಿಗೆ ಲಾಭ ಆದೀತು. Dk shivakumar ಅವರ ನೇತೃತ್ವದಲ್ಲಿ ಮತ್ತೆ ಮಂತ್ರಿಮಂಡಲ ಅಂದ್ರೆ ಕ್ಯಾಬಿನೆಟ್ ರೀಶಫಲ್ ಆದ್ರೆ ಆ ಆ ಸಂದರ್ಭದಲ್ಲಿ ನಮಗೇನಾದ್ರೂ ಮಿನಿಸ್ಟರ್ಗಿರಿ ಕೊಟ್ರೆ Dk shivakumar ಸಾಹೇಬ್ರು, ಹಾಗಾಗಿ ಡಿ ಕೆ ಪರ ನಿಂತ್ಕೊಳ್ಳೋಣ ಅಂತ ಹೇಳಿ ಒಂದಷ್ಟು ಶಾಸಕರು ನಿಂತ್ಕೊಂಡ್ರು. ಶರತ್ ಬಚ್ಚೇಗೌಡ ಕಾಂಗ್ರೆಸ್ಸಿಗನಲ್ಲದೆ ಇದ್ರೂ ಕೂಡ ಆ ಮನುಷ್ಯನ ಬೆಂಬಲವೂ ಕೂಡ ರಾಜ್ಯದಲ್ಲಿ ಸ್ವಲ್ಪ ಚರ್ಚೆಗಳಾಯಿತು.
ಕುಣಿಗಲ್ ಶಾಸಕರು, ರಾಮನಗರ ಶಾಸಕ, ಬೆರಳೆಣಿಕೆ ಶಾಸಕರು ಮಾತ್ರ Dk shivakumar ಪರ ನಿಂತ್ಕೊಂಡ್ರು. ಅದನ್ನು ಹೊರತುಪಡಿಸಿ ಇನ್ನುಳಿದವರು Siddaramaiah ನೂ ಆಗಬೇಕು, Dk shivakumar ಆಗಬೇಕು ಅನ್ನೋ ಅರ್ಥದಲ್ಲಿ ಮಾತನಾಡೋದಕ್ಕೆ ಶುರು ಮಾಡ್ಕೊಂಡ್ರು. ಇಬ್ಬರಲ್ಲಿ ಯಾರಾದ್ರೂ ಒಬ್ಬರಾದ್ರೆ ಒಳ್ಳೇದೇ ಬಿಡಿ, ಹೈಕಮಾಂಡ್ ನಿರ್ಧಾರ ಏನ್ ತೆಗೆದು ತೆಗೆದುಕೊಳ್ಳುತ್ತೋ ಅದಕ್ಕೆ ನಾವು ಬದ್ಧ ಅಂತ ಹೇಳಿದ್ರು. ಈಗ ಸ್ವತಃ ಮಗ ಯತೀಂದ್ರ Siddaramaiah ನವರು ಸ್ವತಃ ಮಗ ಹೇಳಿಕೆ ಕೊಟ್ಟಿರೋದು ಈಗ ಸಂಚಲನ. ಇನ್ನೂ ಐದು ವರ್ಷ ಅಂದ್ರೆ ಪೂರ್ಣಾವಧಿ, ಈಗ ಎರಡೂವರೆ ವರ್ಷ ಆಯ್ತು, ಇನ್ನೂ ಎರಡೂವರೆ ವರ್ಷ Siddaramaiah ನವರೇ ಮುಖ್ಯಮಂತ್ರಿ ಆಗಿದ್ರೆ ಜನರಿಗೆ ಒಳ್ಳೇದಾಗುತ್ತೆ. ಹಂಗಾದ್ರೆ Dk shivakumar ಮುಖ್ಯಮಂತ್ರಿ ಆದ್ರೆ ಜನರಿಗೆ ಕೆಟ್ಟದಾಗುತ್ತಾ? ಮಾತಲ್ಲಿ ಅರ್ಥಗಳನ್ನು ಜನ ಹುಡುಕ್ತಾರೆ. ಶಾಸಕರ ಬೆಂಬಲದಿಂದಲೇ Siddaramaiah ನವರು ಮುಖ್ಯಮಂತ್ರಿ ಆಗಿರೋದು. ಶಾಸಕರ ಬೆಂಬಲ ಇಲ್ದಲೇ ಇದ್ದಿದ್ರೆ ಶಾಸಕರೇನು ಸುಮ್ಮನೆ ಕೂರ್ತಿದ್ರ? ಎದ್ದು ಧ್ವನಿ ಎತ್ತುತ್ತಿದ್ರು, ಯಾಕೆ ನೀವು Dk shivakumar ಅವರಿಗೆ ಇನ್ನೂ ಸ್ಥಾನ ಕೊಟ್ಟಿಲ್ಲ ಅಂತ ಹೇಳಿ. ತಕರಾರು ಎತ್ತುತ್ತಿರುವವರು ಯಾರು? ಒಂದಿಬ್ಬರು ಮೂರು ಜನ ಬಿಟ್ರೆ ಇಕ್ಬಾಲ್ ಕುಣಗಲ್ ಶಾಸಕರು, ಅದು ಬಿಟ್ರೆ ಇನ್ಯಾರು? ಸೊ ಹೀಗಿರ್ಬೇಕಾದ್ರೆ Siddaramaiah ರವರಿಗೆ ಭಾಗಶಃ ಶಾಸಕರ ಬೆಂಬಲವಿದೆ. ಹಾಗಾಗಿ ಇನ್ನೂ ಒಂದು ಐದು ವರ್ಷ ಅವರೇ ಮುಖ್ಯಮಂತ್ರಿಯಾಗಿ ರಾಜ್ಯದಲ್ಲಿ ಕೆಲಸ ಮಾಡಿದ್ರೆ ಜನರಿಗೆ ಒಳ್ಳೇದಾಗುತ್ತೆ ಅಂತ ಹೇಳಿ ಯತೀಂದ್ರ Siddaramaiah ನವರು ಅಭಿಪ್ರಾಯವನ್ನು ವ್ಯಕ್ತಪಡಿಸಿದ್ರು. ಶಾಸಕರ ಬೆಂಬಲ ಇಲ್ಲ ಅಂದಿದ್ರೆ ಶಾಸಕರು ಸುಮ್ಮನೆ ಇರ್ತಿದ್ರ? ಹೈಕಮಾಂಡ್ಗೆ ಹೋಗಿ ದೂರು ಕೊಡ್ತಿದ್ರಲ್ವಾ? ಹೈಕಮಾಂಡ್ನ ನಾಯಕರು ಸಾಕಷ್ಟು ಬಾರಿ ರಾಜ್ಯಕ್ಕೆ ಬಂದು ಹೋದ್ರು. ರಾಹುಲ್ ಗಾಂಧಿಯನ್ನ ಒಳಗೊಂಡು, ಸುರ್ಜೇವಾಲರನ್ನ ಒಳಗೊಂಡು, ಸೋನಿಯಾ ಗಾಂಧಿಯನ್ನ ಒಳಗೊಂಡು, ಇನ್ಯಾರು ಬರಬಾರದಾಗಿತ್ತು, ಎಲ್ಲರೂ ಬಂದು ಹೋದ್ರು. ಯಾರೊಬ್ಬರೂ ಕೂಡ ಅಧಿಕಾರ ಹಂಚಿಕೆ, ಪವರ್ ಶೇರಿಂಗ್ ವಿಚಾರವಾಗಿ ರಾಜ್ಯದಲ್ಲಿ ಎಲ್ಲೂ ಮಾತನಾಡಲಿಲ್ಲ. ಕಡೆಗೇನಾದ್ರೂ ಡೆಲ್ಲಿಲಿ ಏನಾದ್ರೂ ಮಾತಾಡಿದ್ರ ಅಂತ ಕೇಳಿದ್ರೆ ಅಲ್ಲೂ ಇಲ್ಲ. ಹಾಗಾಗಿ Siddaramaiah ನವರ ಅಧಿಕಾರ ಹಂಚಿಕೆ ಪ್ರಕ್ರಿಯೆ ನಡೆಯೋದಿಲ್ಲ ಎನ್ನೋ ಅರ್ಥದಲ್ಲಿ ರಾಜ್ಯದಲ್ಲಿ ಚರ್ಚೆಗಳಾಗ್ತಾ ಇದೆ. ಒಟ್ಟಾರೆ ಮಗ ಯತೀಂದ್ರ Siddaramaiah ಕೊಟ್ಟಂತಹ ಹೇಳಿಕೆ, Siddaramaiah ನವರೇ ಇನ್ನೂ ಐದು ವರ್ಷ ಮುಂದುವರೆದ್ರೆ ರಾಜ್ಯಕ್ಕೆ ಒಳ್ಳೇದಾಗುತ್ತೆ ಎನ್ನುವಂತಹ ಹೇಳಿಕೆಯಿಂದ ರಾಜಕೀಯ ವಲಯದಲ್ಲಿ ಈ ಹೇಳಿಕೆ ಸಂಚಲನವನ್ನು ಮೂಡಿಸ್ತಾ ಇದೆ. ಕೇಂದ್ರ ಸಚಿವ ಎಚ್ ಡಿ ಕುಮಾರಸ್ವಾಮಿಯ ವಿರುದ್ಧ ಡಿಕೆ ಕೆಂಡಾಮಂಡಲರಾಗಿದ್ದಾರೆ. ಎ ಖಾತಾ ಮತ್ತು ಬಿ ಖಾತಾ ಮಾಡಿ ಹದಿನೈದು ಸಾವಿರ ಕೋಟಿ ಹೊಡೆಯುವ ಹುನ್ನಾರ ಎಂದಿದ್ದ ಎಚ್ ಡಿ ಕುಮಾರಸ್ವಾಮಿ. ಎ ಖಾತಾ ಮತ್ತು ಬಿ ಖಾತಾ ಆ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ನಗರಾಭಿವೃದ್ಧಿ ಸಚಿವರಾಗಿರುವಂತಹ Dk shivakumar ಆ ತರಹದ್ದೊಂದು ಯೋಜನೆಯಿಂದ ಹದಿನೈದು ಸಾವಿರ ಕೋಟಿ ಹೊಡೆಯು ಕೊಳ್ಳೆ ಹೊಡೆಯುವಂತಹ ಪ್ಲಾನ್ ಅಲ್ಲಿ ಇದ್ದಾರೆ ಅಂತ ಹೇಳಿ ಎಚ್ ಡಿ ಕುಮಾರಸ್ವಾಮಿ ಹೇಳಿಕೆ ಕೊಟ್ಟಿದ್ರು. ಅದಕ್ಕೆ ಇವತ್ತು Dk shivakumar ಅವರು ಬಹಿರಂಗವಾದಂತ ತಿರುಗೇಟನ್ನ ಕೊಟ್ಟಿದ್ದಾರೆ. ಎಚ್ ಡಿ ಕುಮಾರಸ್ವಾಮಿ ಬೇಕಾದ್ರೆ ಪ್ರೈವೇಟ್ ಏಜೆನ್ಸಿ ತನಿಖಾ ತಂಡವನ್ನ ರಚನೆ ಮಾಡಲಿ, ಆ ತನಿಖಾ ತಂಡದಿಂದ ಬೇಕಾದ್ರೆ ಇನ್ವೆಸ್ಟಿಗೇಷನ್ ನಡೆಸಲಿ. ಒಂದ್ ವೇಳೆ ಅವರು ಹೇಳಿರೋ ಆರೋಪ ಸತ್ಯವೇ ಆಗಿದ್ರೆ ನಾನು ಅದಕ್ಕೆ ಬದ್ಧ. ಸುಖ ಸುಮ್ಮನೆ ನನ್ನ ಮೇಲೆ ಯಾಕೆ ಆರೋಪ ಮಾಡಬೇಕು ಎಚ್ ಡಿ ಕುಮಾರಸ್ವಾಮಿ ಅವರು? ಕುಮಾರಸ್ವಾಮಿಯ ವಿರುದ್ಧ ಡಿ ಕೆ ಕೆಂಡಾಮಂಡಲ, ಎ ಖಾತಾ ಬಿ ಖಾತಾ ಮಾಡಿ ಸಾವಿರ ಕೋಟಿ ಹೊಡೆಯುವ ಹುನ್ನಾರ ಎಂದಿದ್ದ ಎಚ್ ಡಿ ಕೆ. ಹದಿನೈದು ಸಾವಿರ ಕೋಟಿನೇ ಹೊಡಿತಾರೆ ಅಂದಿದ್ರು. ಎಚ್ ಡಿ ಕೆ ಹೇಳಿಕೆಗೆ ತಿರುಗೇಟು ಕೊಟ್ಟಂತಹ Dk shivakumar ಒಂದೊಳ್ಳೆಯ ಅವಕಾಶ ನೋಡ್ಕೊಂಡು ಇವತ್ತು ಪ್ರತ್ಯುತ್ತರವನ್ನು ಕೊಟ್ಟಿದ್ದಾರೆ Dk shivakumar. ಅವರು ಯಾವುದೇ ಏಜೆನ್ಸಿಯಿಂದ ಬೇಕಾದರೂ ತನಿಖೆ ಮಾಡಿಸ್ಲಿ, ನಾನು ಅದಕ್ಕೆ ಬದ್ಧ. ಅವರಿಗೆ ಒಳ್ಳೇದಾಗಲಿ ಒಳ್ಳೇದಾಗಲಿ ಅನ್ನೋದಕ್ಕೂ ಒಂದು ಕಾರಣ ಇತ್ತು. ಇತ್ತೀಚೆಗೆ ಅವರ ಆರೋಗ್ಯ ಹದಗೆಟ್ಟಿತ್ತು. ಆ ವಿಚಾರವಾಗಿ ದೈಹಿಕ ಆರೋಗ್ಯದ ಬಗ್ಗೆ ಅವರು ಮಾತನಾಡಿರುವಂತಹದ್ದು Dk shivakumar. ಅವರಿಗೆ ದೇವರು ಒಳ್ಳೇದು ಮಾಡಲಿ. ಅವರು ಬಹಳ ದಿನಗಳಿಂದ ಷಡ್ಯಂತ್ರವನ್ನು ಮಾಡ್ತಿದ್ದಾರೆ. ಅವರು ಹೊಟ್ಟೆ ಕಿಚ್ಚಿಗೆ ಈಗ ಮಾತನಾಡ್ತಾ ಇದ್ದಾರೆ ಅಂತ ಹೇಳಿದ್ರು. ಹಾಗಾದ್ರೆ ಆರಂಭದಲ್ಲಿ ಕುಮಾರಸ್ವಾಮಿ ಏನಂತ ಟಾಂಟ್ ಕೊಟ್ಟಿದ್ರು ಅದನ್ನೊಂದ್ಸತಿ ನೋಡ್ಕೊಂಡು ಬರೋಣ.
ಮಾಡಲಿಕ್ಕೆ ಎರಡು ಲಕ್ಷದಿಂದ ನಾಲ್ಕೂವರೆ ಲಕ್ಷ, ಐದು ಲಕ್ಷ, ಎಂಟು ಲಕ್ಷದವರೆಗೆ ಗೈಡೆನ್ಸ್ ವ್ಯಾಲ್ಯೂ ಮೇಲೆ. ಇವರೇ ಗೈಡೆನ್ಸ್ ವ್ಯಾಲ್ಯೂ ಜಾಸ್ತಿ ಮಾಡ್ಕೊಂಡ್ರು ಈ ಸರ್ಕಾರ ಬಂದ ಮೇಲೆ. ಈಗ ಐದು ಲಕ್ಷ ಹತ್ತು ಲಕ್ಷ ಎಲ್ಲಿಂದ ಕಟ್ತಾರೋ ಗೊತ್ತಿಲ್ಲ, ಬಿ ಖಾತೆಯಿಂದ ಎ ಖಾತೆಗೆ. ಅದರಿಂದ ಹತ್ತು ಹದಿನೈದು ಸಾವಿರ ಕೋಟಿ ವಸೂಲಿ ಮಾಡ್ತಾರೋ, ಇದು ಜನತೆ ಉಡುಗೊರೆ ಕೊಡ್ತಾವ್ರೋ ಇಲ್ಲ ಆ ಬಿ ಖಾತಾ ಏನು ಇಟ್ಕೊಂಡಿದ್ದಾರೆ ಅವರಿಂದ ಸರ್ಕಾರ ಉಡುಗೊರೆ ತಗೋತಿದೆಯೋ ಗೊತ್ತಿಲ್ಲ ನನಗೆ ದೀಪಾವಳಿ ಕೊಡುಗೆ. ಈ ರೀತಿ ಜನಗಳ ಮೇಲೆ ತೆರಿಗೆಯನ್ನು ವಿಧಿಸಿ ಪ್ರತಿನಿತ್ಯ ಜನಗಳಿಂದ ಇವತ್ತು ದುಡ್ಡು ವಸೂಲಿ ಮಾಡಿ ಗ್ಯಾರಂಟಿ, ಇದು ಆರನೇ ಗ್ಯಾರಂಟಿ ಅಂತೆ, ಐದು ಗ್ಯಾರಂಟಿ ಕೊಟ್ಟಾಯ್ತು, ಈಗ ಆರನೇ ಗ್ಯಾರಂಟಿ ಈ ಥರ ಹೇಳ್ತಾರೆ. ಬರೀ ದುಡ್ಡನ್ನ ಸಂಗ್ರಹ ಹೇಗೆ ಮಾಡಬೇಕು ಅಂತ ಮಾಡಿ ಅದನ್ನು ಓಲಿ ಬಳಕೆ ಸರಿಯಾಗಿ ಮಾಡ್ತಾರ? ಇದೆಲ್ಲ ಮಾತಾಡಬೇಕು ಅಂದ್ರೆ ಭಾಳ ವಿಷಯ ಮಾತಾಡ್ಬೋದು. ಅವ್ರು ಯಾರು ಬಿಡಿ, ನಾನೆಲ್ಲಿಂದ ಇಂಡಸ್ಟ್ರಿ ತರಕಾಯ್ತದಪ್ಪ, ನಾನು ಇಂಡಸ್ಟ್ರಿ ತರಕಾಯ್ತದ? ಒಂದ್ ನಿಮಿಷ ಒಂದ್ ನಿಮಿಷ ಅವ್ರಿಗೆ ಏನಾದರೂ ಒಂದ್ ನಿಮಿಷ, ನಾನು ಅವ್ರ ಬಗ್ಗೆ ಚರ್ಚೆ ಮಾಡಕ್ ಹೋಗಲ್ಲ. ಭಾಳ ದೊಡ್ಡರಿದ್ದಾರೆ ಅವರೆಲ್ಲ, ಭಾಳ ಬುದ್ಧಿವಂತರು ಇದ್ದಾರೆ ಅವರೆಲ್ಲ. ನಾವು ಅಷ್ಟು.
ಪೆರಿಫೆರಲ್ ರೋಡ್ ಅಂತ ಕರೀತಾ ಇದ್ರು. ಹಿಂದೆ ಸರ್ಕಾರಗಳು ಸುಮಾರು ನೂರು ಕಿಲೋಮೀಟರ್ಗೂ ಹೆಚ್ಚಿಗೆ ನೋಟಿಫಿಕೇಶನ್ ಮಾಡಿದ್ರು. ಒಂದು ತುಮಕೂರು ರೋಡಿಂದ ಎಲೆಕ್ಟ್ರಾನಿಕ್ ಸಿಟಿವರೆಗೂ, ಎಲೆಕ್ಟ್ರಾನಿಕ್ ಸಿಟಿಯಿಂದ ಮೈಸೂರು ರೋಡ್ವರೆಗೂ ಅದನ್ನ ಮಾಡಬೇಕು ಅಂತ ಹೇಳಿ ನೋಟಿಫಿಕೇಶನ್ ಕೂಡ ಆಗಿತ್ತು. ಆಗ ಯಾವ ತರದ ಡಿಸಿಷನ್ ತೆಗೆದುಕೊಂಡಿರ್ಲಿಲ್ಲ. ಹಿಂದೆ ಕೆಲವು ಸರ್ಕಾರ ಡ್ರಾಪ್ ಮಾಡಬೇಕು, ನೈಸ್ ರೋಡ್ಗೆ ಅಟ್ಯಾಚ್ ಆಗ್ತದೆ ಸೌತ್ ಅಲ್ಲಿ, ನಮ್ಗೆ ಅವ್ರಿಗೆ ಅನುಕೂಲ ಆಗ್ತದೆ, ಅವ್ರಿಗೆ ತೊಂದರೆ ಆಗ್ತದೆ, ಅನುಕೂಲಕ್ಕಿಂತ ತೊಂದರೆ ಆಗ್ತದೆ ಅನ್ನೋದು ಕೂಡ ಬೇಕಾದಷ್ಟು ಆಲ್ಟರ್ನೇಟಿವ್ ರೋಡ್ ಇತ್ತು ಅಂತ.
ಈಗ ಆಲ್ಟರ್ನೇಟಿವ್ ರೋಡು ಅವಶ್ಯಕತೆ ಇದೆ. ಸೊ ನಮ್ಮ ಸರ್ಕಾರ ಬಂದ್ಮೇಲೆ ನಾವು ಯಾವ ರೋಡನ್ನು ಕೂಡ ಡಿನೋಟಿಫೈ ಮಾಡಬಾರ್ದು. ಜನ ಏನು ಟ್ರಾಫಿಕ್ ಇದೆ, ಆ ಟ್ರಾಫಿಕ್ ನ ತಡಿಬೇಕು ಅಂತೇಳಿ ನೈಸ್ ರೋಡ್ ಆಲ್ಟರ್ನೇಟಿವ್ ಕೂಡ ಇನ್ನೊಂದು ರೋಡ್ ಮಾಡಬೇಕು ಬಿ ಡಿ ಇಂದ ಏನ್ ನೋಟಿಫಿಕೇಶನ್ ಆಗಿತ್ತು. ಅದಾದ್ಮೇಲೆ ಈ ಒಂದು ಉತ್ತರ ಭಾಗದ peripheral ring road Tumakuru road ಇಂದ ಎಲೆಕ್ಟ್ರಾನಿಕ್ ಸಿಟಿವರೆಗೂ ಇವೆರಡು ಸೇರಿ ನೂರ ಹದಿನೇಳು ಕಿಲೋಮೀಟರ್ ಆಗ್ತದೆ. ಆ ರೋಡನ್ನ ಮಾಡಬೇಕು ಅಂತೇಳಿ ಸರ್ಕಾರ ತೀರ್ಮಾನವನ್ನ, ನಿರ್ಧಾರವನ್ನ ಇವತ್ತು ನಾವು ತೆಗೆದುಕೊಂಡಿದ್ದೇವೆ. ಅದನ್ನ ಯಾವ ಸಂದರ್ಭಕ್ಕೂ ಕೂಡ ನಾವು ನೋಟಿಫೈ ಮಾಡೋದಿಲ್ಲ. ಇಲ್ಲಿ ಏನಿದೆ ಅಂದ್ರೆ ನೂರು ಮೀಟರ್ಗೆ ನಾವು ಮಾಡಿದ್ದು, ನೂರು ಮೀಟರ್ಗೆ ನೋಟಿಫಿಕೇಶನ್ ಮಾಡಿದ್ದು. ಈಗ ಬ್ಯಾಂಗ್ಳೂರ್ ಮೈಸೂರು ರೋಡ್ ಏನಿದೆ, ಈಗ ರೋಡ್ ಇದೆ, ಆ ರೋಡು ಈಗ ಅರವತ್ತೈದು ಮೀಟರ್ ಇದೆ. ಅಷ್ಟು ಅಗಲಕ್ಕೆ ಈ ರೋಡನ್ನ ನಿಲ್ಲಿಸಿ ಸುತ್ತಲೂ ಇನ್ನ ಮೂವತ್ತೈದು ಪರ್ಸೆಂಟ್ ರಸ್ತೆಯನ್ನ ರೈತರಿಗೆ ಕಮರ್ಷಿಯಲ್ ಆಕ್ಟಿವಿಟೀಸ್ಗೆ ಅವಕಾಶವನ್ನ ಮಾಡಿಕೊಡ್ಬೇಕು. ಕಾಂಪನ್ಸೇಷನ್ ಬದಲಾಗಿ ಅವ್ರಿಗೂ ಬೆನಿಫಿಟ್ ಆಗ್ಲಿ ಅನ್ನೋ ದೃಷ್ಟಿಯಿಂದ ಈಗ ನಮ್ಮಲ್ಲಿ ಸಿಕ್ಸ್ಟಿ ಫಾರ್ಟಿ ಸ್ಕೀಮ್ ಇದೆ, ಕೆಲವು ಕಡೆ ಫಿಫ್ಟಿ ಫಿಫ್ಟಿ ಸ್ಕೀಮ್ ಇದೆ. ಸೊ ಈ ರಸ್ತೆ ಕಮರ್ಷಿಯಲ್ಗೆ ಇರೋದ್ರಿಂದ ಅಲ್ಲಿ ತರ್ಟಿ ಫೈವ್ ಪರ್ಸೆಂಟ್ ಏನೋ ಜಾಗ ಉಳ್ಕೊಳ್ತದೆ, ಅದನ್ನ ನಾವು ರೈತರಿಗೆ ವಾಪಸ್ಸು ಕೊಟ್ಟು ಕಾಂಪನ್ಸೇಷನ್ ರೂಪದಲ್ಲಿ ಅದು ಬಹಳ ವ್ಯಾಲ್ಯೂ ಇರ್ತದೆ ಆ ರೋಡ್ಗೆ. ಸೊ ಇನ್ನ ಫಾರ್ಟಿ ಪರ್ಸೆಂಟ್ ಬೇಕು ಅಂದ್ರೆ ಯಾವ್ದಾದ್ರು ಒಂದು ರೆಸಿಡೆನ್ಷಿಯಲ್ ಪ್ರಾಜೆಕ್ಟ್ ಅಲ್ಲಿ ಅವರಿಗೆ ಫಾರ್ಟಿ ಪರ್ಸೆಂಟ್ ಆಯ್ಕೆ ಮಾಡ್ಕೊಳ್ಳಿಕ್ಕೆ ಒಂದು ಅವಕಾಶವನ್ನ ನಾವು ಮಾಡಿಕೊಡ್ತೇವೆ. ಕಮರ್ಷಿಯಲ್ಗೆ thirty five percent, residential forty.
So H D ಕುಮಾರಸ್ವಾಮಿಯ ಆರೋಪಕ್ಕೆ ಪ್ರತ್ಯುತ್ತರವನ್ನು ಕೊಟ್ಟಿರ್ತಕ್ಕಂತಹ Dk shivakumar ಅವರು, ಎ ಖಾತಾ ಬಿ ಖಾತಾ ಜನಪರವಾದಂತಹ ಕಾಳಜಿಯಲ್ಲ, ಆ ಯೋಜನೆಯೊಂದಿಗೆ ಹತ್ತದ್ನೈದು ಸಾವಿರ ಕೋಟಿಯನ್ನು ಕೊಳ್ಳೆ ಹೊಡೆಯೋದಕ್ಕೆ ಏನಾದರೂ ಪ್ಲಾನ್ ಮಾಡ್ಕೊಂಡಿದ್ರ ಅಂತ ಹೇಳಿ ಒಂದು ಶಂಕಿತ ಆರೋಪವನ್ನ ಮಾಡಿದ್ರು. ಅದು ರಾಜಕೀಯ ತಿರುವನ್ನು ಕೂಡ ಪಡೆದುಕೊಂಡಿತ್ತು. ಸೊ ಈಗ Dk shivakumar ಅವರು ಕೂಡ ಅವಕಾಶವಾದಿಯಂತೆ ಅವಕಾಶ ಸಿಕ್ಕಾಗ ನೀವು ಯಾವ ಏಜೆನ್ಸಿ ಬೇಕಾದರೂ ಇಟ್ಕೊಂಡು ನನ್ನನ್ನು ತನಿಖೆ ಮಾಡಿ, ತನಿಖೆಗೆ ಒಳಪಡಿಸಿ, ನಾನು ಜನಪರವಾಗಿ ರಾಜ್ಯಕ್ಕೆ ಹಿತ ರಾಜ್ಯದ ಹಿತಕ್ಕಾಗಿ ಆ ಯೋಜನೆಯನ್ನು ತಂದಿದ್ದೀನಿ ಅಂತ ಹೇಳಿ ರಾಜಕೀಯ ಪ್ರತ್ಯುತ್ತರವನ್ನು ಕೂಡ ಕೊಟ್ಟಿರುವಂತಹದ್ದು. ಈಗ ಬ್ರೇಕ್ ಬ್ರೇಕ್ನ ಬಳಿಕ ಸುದ್ದಿ ಮತ್ತೆ ಮುಂದುವರಿಯುತ್ತೆ.